ನೀವು ನೋಡ್ತಿದ್ದೀರಾ Viraj ಟಿವಿ, ನಾನು ನಿಮ್ಮ ಭೂಮಿ. ಶೀಘ್ರದಲ್ಲಿ ತಾಲೂಕು ಸಮ್ಮೇಳನ ಆಯೋಜಿಸಿ ಜನಪರ ಹೋರಾಟ ಸಮಿತಿ ಪದಾಧಿಕಾರಿಗಳನ್ನು ಆಯ್ಕೆಗೊಳ್ಳುವುದು ಎಂದು ಕರ್ನಾಟಕ ಜನಪರ ಹೋರಾಟ ಸಮಿತಿ ಕರ್ನಾಟಕ ಜನಪರ ಹೋರಾಟ ಸಮಿತಿ ತಾಲೂಕು ಅಧ್ಯಕ್ಷ ವಕೀಲ ಮಹಾಂತೇಶ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಸಮಿತಿಯ ರಾಜ್ಯ ಸಹ ಕಾರ್ಯದರ್ಶಿ ರಹಮತ್ ಉಲ್ಲಾ, ಪದಾಧಿಕಾರಿಗಳಾದ ಮರೇನಹಳ್ಳಿ ಜಟಿ ನಾಗರಾಜ್, ಮಂಜುನಾಥ್, ದೇವರಾಜ್, ಶಿವಕುಮಾರ್, ಭರತ್, ಜಕಹುಲ್ಲಾ, ಹುಸೇನ್, ಮುಕ್ತಿಯಾರ್, ಸಾದಿಕ್ ಹುಲ್ಲಾ, ಹೊನ್ನೂರು ಹಾಲಿ, ಡಿಎಚ್ ಅಂಜಿನಪ್ಪ, ತಮೇಲಹಳ್ಳಿ ತಿಮ್ಮೇಶ್ ಸೇರಿದಂತೆ ಇತರರು ಇದ್ದರು.
ಮಾಡಿಸ್ಬೇಕಾಗಿರ್ತದೆ, ಪಾನ್ ಕಾರ್ಡ್ ಮಾಡಿಸ್ಬೇಕಾಗುತ್ತೆ, ಬೇರೆ ಆಧಾರ್ ಕಾರ್ಡ್ ತಿದ್ದುಪಡಿ ಬೇಕಾಗುತ್ತದೆ, ಬೇರೆ ಯಾವುದೇ ರೀತಿಯಂಥ ಎಲ್ಲ ಸಾರ್ವಜನಿಕ ಸಮಸ್ಯೆಗಳನ್ನು ನಾವು ಎಷ್ಟು ಸಾಧ್ಯನೋ ಈ ಕಮಿಟಿ ಸದಸ್ಯರಾಗಿ ಆ ಒಂದು ಸಾರ್ವಜನಿಕ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನದಲ್ಲಿ ನಾವು ಮುಂದೆ ಮುನ್ನ ಒಂದು ಸಮಾಜದ ಮುನ್ನೆಲೆಗೆ ಬಂದು ಆ ನಮ್ಮ ಒಂದು ಸಮಿತಿಯ ಒಂದು ಉದ್ದೇಶದ ಪ್ರಕಾರ ಎಲ್ಲರೂ ಈ ಒಂದು ಒಳಗೂಡಿ, ಇವಾಗ ಒಬ್ರು ಇವಾಗ ನಾಲ್ಕು ಜನ ಬಂದಿದ್ವಿ, ಈಗ ಏನು ಬಿಡ ಬೇಡ ಬೇರೆ ಜನ ಏನಂತ ಬೇರೆ ಏನು ಅನ್ಕೊಂತ ಬೇರೆ ಏನು ಅನ್ಕೊಂತಾರೆ ಅಂತ ಅದು ಅದೆಲ್ಲ ನಾವು ಅನ್ಕೊಳೋದ್ಕಿಂತ ನಾವು ಗಡಿ ದೃಢವಾಗಿ ನಿಂದಿರ್ಬೇಕು. ಇಷ್ಟು ದಿನನೇ ನಾವೆಲ್ಲೋ ಒಂದು ಹತ್ರ ಇದ್ದೀವಿ, ನಾವು ಇದು ಮಾಡ್ತೀವಿ, ನಮ್ಮ ಕೈಲಿ ಅದು ಸಾಧ್ಯನಾ ಅನ್ನೋದಕ್ಕಿಂತ ಫಸ್ಟ್ ನಮ್ಮ ಮನಸ್ಸಲ್ಲಿ ನಾವು ನಿಂದಿರ್ಬೇಕು. ನಾವು ಯಾಕೆ ಮಾಡಲ್ಲ, ನಮಗೂ ಸಾಧ್ಯ ಇದೆ, ನಮಗೂ ಧ್ವನಿ ಇದೆ ಅಲ್ವಾ, ಪ್ರಶ್ನಿಸುವ ಅಧಿಕಾರ ಇದೆ, ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಬದುಕಬೇಕನ್ನೋ ಅಧಿಕಾರ ಇದೆ. ಆ ಯಾರು ಶೋಷಣೆಗೆ ಒಳಗಾಗಿರ್ತಾರೋ, ಯಾರು ಧ್ವನಿ ಇರಲ್ಲೋ, ಇವಾಗ ಕೆಲವರು ಸ್ಟೇಷನಲ್ಲಿ ಹೋಗ್ತಿದ್ದೆ ಸ್ಟೇಷನಲ್ಲಿ ಹೋಗ್ತಿದ್ದಂಗೆ ಕೆಲವ್ರಿಗೆ ಭಯ ಬರ್ತತೆ. ಇವಾಗ ಇವಾಗ ನಾಲ್ಕು ಜನ ಹೋಗ್ತಿರ್ತೀವಿ ಅಂದ್ರೆ ಏನೂ ಸಮಸ್ಯೆ ಇಲ್ಲ ಬಿಡಂತೆ, ಯಾರೋ ಒಬ್ರಿಗೆ ನೊಂದಂಥ ವ್ಯಕ್ತಿಗಳಿಗೆ ಹೋಗ್ತಿರ್ತಾರೆ, ಸ್ಟೇಷನಲ್ಲಿ ಹೋಗ್ಬೇಕಂದ್ರೆ ಭಯ ಬರ್ತತೆ ಅವರಿಗೆ. ಸ್ಟೇಷನಲ್ಲಿ ಹೋಗಿ ಬೇಕಾದಂಥ ಕಾನೂನು ನೆರವು ಅವ್ರಿಗೆ ಕೊಡೋಣಂತೆ. ಇವಾಗ ಸ್ಟೇಷನಲ್ಲಿ ಫಸ್ಟ್ ಆಫ್ ಆಲ್ ಹೋಗ್ತಿದ್ದಂಗೆ ಗೊತ್ತಿರೋದಿಲ್ಲ, ಅಕ್ಕಪಕ್ಕದಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ, ಹೋಗಿರ್ತಾರೆ. ನಮಗೆ ಸರ್ ಬರ್ರಿ ಸರ್, ಏನೋ ಗೊತ್ತಾಗಿದೆ ಅಣ್ಣ, ಬಾಣ ನಮಗೆ ಏನೋ ಗೊತ್ತಾಗಿದೆ ಸಮಸ್ಯೆ ಆಗಿದೆ ಅಂತ ಅವ್ರಿಗೆ ಹೋಗಿ ನಾವು ಅವ್ರನ್ನ ಪರವಾಗಿ ನಿಂದ್ರಣ, ಅವ್ರದ್ದು ಏನು ಸಮಸ್ಯೆಯನ್ನು ಆಲಿಸೋಣ. ಮೊದಲು ನ್ಯಾಯ ನೀತಿ, ಮೊದಲು ಸಾಮಾಜಿಕವಾಗಿ ನ್ಯಾಯ ನೀತಿಯನ್ನು ನೋಡೋಣ, ಅದನ್ನು ನ್ಯಾಯ ನೀತಿನ ಬಗೆಹರಿಸಿ ಅದಕ್ಕೇನು ಬೇಕಾದಂಥ ಸಪೋರ್ಟ್ಗಳನ್ನು ಕೊಡ್ತಾ ನಾವು ಈ ಒಂದು ಸಂಘವನ್ನು ದೃಢವಾಗಿ ನಡೆಸ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನು ಹೇಳ್ಬೋದು.